ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ನನಗೆ ತುಂಬ ನಾಟಿದಂಥ, ನನಗೆ ತುಂಬ ಭಾವೋದ್ವೇಗಕ್ಕೆ ಒಳಗಾದಂಥ ಒಂದು ಕಥೆಯನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಇವತ್ತಿನ ತಿರುಳಿಗೂ ಮತ್ತು ಈ ಕಥೆಗೂ ಭಾಳ ನಂಟಿರೋದ್ರಿಂದ ಆ ವಿಷಯವನ್ನು ಇವತ್ತು ಹೇಳ್ತಾ ಇದ್ದೀನಿ, ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ಒಬ್ಬ ಅಂಗಡಿ ಮಾಲೀಕ ಅಂಗಡಿ ಬಾಗಿಲನ್ನು ತೆಗಿತಾ ಇದ್ದಾನೆ ಮುಂಜಾನೆ 9 ಗಂಟೆ ಸುಮಾರಿಗೆ. ಹುಬ್ಬಳ್ಳಿ ಅಂತ ಅಂದ್ಕೊಡ್ರಿ, ಹುಬ್ಬಳ್ಳಿ ದುರ್ಗದ ಬೈಲ್ನಾಗಿರುವಂಥ ಒಂದು ಅಂಗಡಿ, ಕಿರಾಣಿ ಅಂಗಡಿ. ಕಿರಾಣಿ ಅಂಗಡಿ ಬಾಗಿಲು ತೆಗಿತಾ ಇದ್ದಾನೆ. ಇದ್ದಕ್ಕಿದ್ದಾಗೆ ಒಬ್ಬ ಹೆಣ್ಮಗಳು ಬರ್ತಾಳೆ. ಬಂದು ಈ 10 ರೂಪಾಯಿ ತೊಗೊಳ್ರಿ ನೀವು. ಅವನಿಗೆ ಆಶ್ಚರ್ಯ ಆಗ್ತದೆ, ಈಗೇನು ಅಂಗಡಿ ಬಾಗಿಲು ತೆಗಿತಾ ಇದ್ದೀನಿ, ಏನು ವ್ಯಾಪಾರ ಮಾಡಿಲ್ಲ, ಈಕೆ 10 ರೂಪಾಯಿ ಯಾಕೆ ಕೊಡ್ತಾ ಇದ್ದಾರೆ, ಯಾವುದಿದು 10 ರೂಪಾಯಿ ಅಂತ ಅಂಗಡಿ ಮಾಲೀಕ ಕೇಳ್ತಾನೆ. ಯಾಕೆ ಹೇಳ್ತಾಳೆ, ಇಲ್ಲ ನಿನ್ನೆ ವ್ಯಾಪಾರ ಮಾಡಿದಾಗ ನಾನು ನಿಮಗೆ 100 ರೂಪಾಯಿ ಕೊಟ್ಟೆ, ನೀವು 70 ರೂಪಾಯಿ ತೊಗೊಂಡು 30 ರೂಪಾಯಿ ನನಗೆ ವಾಪಸ್ ಕೊಡಬೇಕಾಗಿತ್ತು, 10 ರೂಪಾಯಿ ಜಾಸ್ತಿ ಕೊಟ್ಟರಿ ನೀವು, ಅದಕ್ಕೆ 10 ರೂಪಾಯಿ ವಾಪಸ್ ಕೊಡ್ಲಿಕ್ಕೆ ಬಂದೇನೆ ನಾನು. ಇದು ಎರಡನೇ ಸಲ ಬರ್ಲಿಕ್ಕೆ ಹತ್ತೀನಿ, ನಿನ್ನೆ ರಾತ್ರಿ ಕೂಡ ಬಂದಿದ್ದೆ, ನಾನು ಬರೋ ಅಷ್ಟೊತ್ತಿಗೆ ನಿಮ್ಮ ಅಂಗಡಿ ಬಾಗಿಲು ಹಾಕಿಬಿಟ್ಟಿತ್ತು, ಅದಕ್ಕೆ ಈಗ ಮುಂಜಾನೆ ಅಂದ್ಕೊಂಡು ಮತ್ತೆ ಬಂದೇನೆ, ತಡ ಆಗಬಾರ್ದಲ್ಲ ಅದಕ್ಕೆ ಬಂದೇನೆ. ಅಲ್ಲಮ್ಮ, ನಿನ್ನೆ 5-5 ರೂಪಾಯಿಗೆ ನನ್ನ ಜೊತೆ ಜಿಕೇರಿ ಮಾಡಿದೆ, ಚೌಕಾಶಿ ಮಾಡಿದ್ರಿ, ಮತ್ತೀಗ 10 ರೂಪಾಯಿ ವಾಪಸ್ ಕೊಡದೇ ಇದ್ದರೂ ನನಗೇನು ವ್ಯತ್ಯಾಸ ಆಗ್ತಿರಲ್ಲ, ಯಾಕೆ ಕೊಡ್ಲಿಕ್ಕೆ ಬಂದ್ರಿ ನೀವು? ನೋಡಿ, ಚೌಕಾಶಿ ಮಾಡೋದು ನನ್ನ ಹಕ್ಕದು. ಒಂದು ವಸ್ತುವಿಗೆ 100 ರೂಪಾಯಿ ನೀವು ಹೇಳ್ದೆ 50 ರೂಪಾಯಿ ಕೊಡ್ರಿ ಅಂತ ಕೇಳೋದು ನನ್ನ ಹಕ್ಕು. ಆದರೆ ಒಂದು ಸಲ ಬೆಲೆ ನಿಗದಿ ಆದ ಮೇಲೆ ಅದರ ಸಂಪೂರ್ಣ ದುಡ್ಡನ್ನು ನಾನು ನಿಮ್ಗೆ ಕೊಡಬೇಕು, ಅದು ಧರ್ಮ. ಅದ್ರ ಪ್ರಕಾರ ನಾನು ನಿಮಗೆ 100 ನೋಟ್ ಕೊಟ್ಟೆ, ನೀವು 70 ರೂಪಾಯಿ ತೊಗೊಂಡು 30 ಕೊಡಬೇಕಾಗಿತ್ತು, 40 ಕೊಟ್ಟರಿ, ಅದಕ್ಕೆ ಬಂದೆ. ನಿಮ್ಮ ಮನೆ ಎಲ್ಲಿ ಅದ? ನನ್ನ ಮನೆ ನಾಗಶೆಟ್ಟಿ ಕೊಪ್ಪದಲ್ಲಿದೆ. ಅಯ್ಯೋ, ದುರ್ಗದ ಬೈಲಲ್ಲಿ ನಾಗಶೆಟ್ಟಿ ಕೊಪ್ಪಲ್ಲಿ, ಅಷ್ಟು ದೂರದಿಂದ ಬಂದಿರಿ? ಹೌದು, ನಮ್ಮ ಮನೆಯವರು ನನಗೆ ಸಾಯೋವಾಗ ಒಂದು ಮಾತು ಹೇಳಿ ಸತ್ರವರು. ಏನಂದರೆ, ಯಾರ್ದು 1 ರೂಪಾಯಿ ಇಟ್ಕೋಬೇಡ, ನೀನೇನೋ ಇಟ್ಕೊಂಡ್ಬಿಡ್ಬೋದು, ನೀನು ಅದನ್ನು ಮರ್ತು ಬಿಡ್ಬೋದು, ಅದ್ರ ಮೇಲೆ ದೇವ್ರು ಲೆಕ್ಕ ಮಾಡ್ತಿರ್ತಾನೆ, ನಾಳೆ ನಮ್ಮ ಮಕ್ಕಳಿಗೆ ಇದರಿಂದ ತೊಂದರೆ ಆಗತ್ತೆ, ಯಾವತ್ತೂ ಒಂದು ಪೈಸಾ ಯಾರ್ದು ಇಟ್ಕೋಬೇಡ ಅಂತ ನೀವು ನಮ್ಮ ಮನೆಯವ್ರು ಹೇಳ್ಕೊಟ್ಟಿದ್ರು. ಅದಕ್ಕೆ ನಿಮ್ಗೆ ಕೊಡ್ಲಿಕ್ಕೆ ವಾಪಸ್ ಬಂದೆ, ಮತ್ತು ತಡ ಆಗಿಬಿಡಬಾರ್ದಲ್ಲ ಜೀವನದಾಗ. ಆತನಿಗೆ ಭಾಳ ಭಾವೋದ್ವೇಗಕ್ಕೊಳಗಾದ. ಅವನು ಯೋಚನೆ ಮಾಡ್ದ, ನಾನು ಇದೇ ರೀತಿ ನನಗೂ ನಿನ್ನೊಬ್ಬ 300 ರೂಪಾಯಿ ಜಾಸ್ತಿ ಕೊಟ್ಟಿದ್ದ, ಅವನು ನಾನು ಕಿಸೆದೊಳಗೆ ಇಟ್ಕೊಂಡ್ಬಿಟ್ಟೆ, ಏನೋ ಅದೃಷ್ಟ ಬಂದಿದೆ ನನಗೆ, ಅವನಾಗೆ ಕೊಟ್ಟಾನಂಥೇಳಿ. ಅವ ಅಂಗಡಿ ಕೆಲಸಗಾರರಿಗೆ ಹೇಳ್ದ, ನಿನ್ನ ಅಂಗಡಿ ಒಂದು ಸ್ವಲ್ಪ ಹೊತ್ತು ನೋಡ್ಕೋ ಅಂಥೇಳಿ ಅಲ್ಲೇ ಲಕ್ಷ್ಮೀ ಇದಕ್ಕೆ ಊದಿನ ಕಡ್ಡಿ ಹಚ್ಚಿ ಸ್ಕೂಟ್ರ್ ತೊಗೊಂಡು ಸೀದಾ ಅಲ್ಲಿಂದ ದಾಜಿಮಾನ್ಪೇಟೆಗೆ ಹೋಗ್ತಾನೆ. ಹೋಗಿ ಅಲ್ಲಿ ಅಂಗಡಿ ಒಳಗಿದ್ದವನಿಗೆ 300 ರೂಪಾಯಿ ತಗೋ ಅಂತ. ಏನಿದು? ಇಲ್ಲ, ನಿನ್ನೆ ನೀನು ಜಾಸ್ತಿ ಕೊಟ್ಟಿದ್ದಿ ನನಗೆ, ಆ 300 ರೂಪಾಯಿ ನಿಂಗೆ ವಾಪಸ್ ಕೊಡ್ಲಿಕ್ಕೆ ಬಂದೇನೆ. ಈ ಅದ್ರಾಗ ಏನೈತ್ರಿ, ಇನ್ನೊಂದು ದಿವ್ಸ ಬಂದಾಗ ಕೊಡ್ತಿದ್ರೆ ನಡೀತಿತ್ತಲ್ರಿ ಸಾವ್ಕಾರ, ಈಗಲೇ ಯಾಕೆ ಓಡಿ ಬಂದು ಕೊಟ್ಟು? ಇಲ್ಲ, ಜೀವನದಲ್ಲಿ ತಡ ಆಗಬಾರ್ದು, ಮತ್ತು ನಾ ಹೊರಟೋಗ್ಬಿಟ್ರೆ ನಾಳೆ 300 ರೂಪಾಯಿ ಋಣ ನನ್ನ ಮಕ್ಕಳ ಮೇಲೆ ಬೀಳ್ತದೆ, ಅದಕ್ಕೆ ಕೊಡ್ಲಿಕ್ಕೆ ಬಂದೇನೆ ಅಂತ. ವಾಪಸ್ ಅಂಗಡಿಗೆ ಬಂದ, ಆತನಿಗೆ ನಿರುಮ್ಮಳಾಗೋಯ್ತು. ಅನ್ಯ ಸರಿ ಒಬ್ಬನ ದುಡ್ಡನ್ನು ಇಟ್ಕೊಂಡಿದ್ದೆ, ಎಂಥ ಒಳ್ಳೆಯ ಪಾಠ ಹೇಳ್ಕೊಟ್ಲ ಹೆಣ್ಮಗಳು ಅಂತ. ಯಾವ 300 ರೂಪಾಯಿ ಇಸ್ಕೊಂಡಿದ್ನಲ್ಲ ಅವನಿಗೆ ತಲೆ ಕೆಟ್ಟು ಹೋತು.
ಅವ ಇಡೀ ದಿವಸ ವ್ಯಾಪಾರ ಮಾಡ್ದ. ಬೆಳಗ್ಗಿಂದ 300 ರೂಪಾಯಿ ನಾವು ತಲೆ ಒಳಗೆ ಗಿರುಗುಡ್ಲತ್ತಾ ಇತ್ತು. ರಾತ್ರಿ ಹೋಗಿ ಮನೆಗೆ ಮಲ್ಕೊಂಡ್ರೆ ನಿದ್ದೆ ಬರ್ತಾ ಇಲ್ಲ. ಥೋ, ಎಂಥ ಕೆಲಸ ಆಗೋಯ್ತು, ಹಿಂಗೆ ಮಾಡಬಾರ್ದಾಗಿತ್ತಲ್ಲ, ನಾನು ಏನು ಮಾಡಿದೆ? ಆತನ ಗೆಳೆಯ ಒಬ್ಬ ಆತನಿಗೆ 3 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರ್ತಾನೆ ಸಾಲ. ಈತ ಕಷ್ಟ ಇದೆ ಅಂತ ಹೇಳಿದ್ದಕ್ಕೆ ಆತ 3 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿರ್ತಾನೆ. ಆ 3 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಂಥ ವ್ಯಕ್ತಿ ಕೊಟ್ಟ ಕೆಲವೇ ತಾಸಿನ ಒಳಗೆ ಸತ್ತೋಗ್ಬಿಟ್ಟಿರ್ತಾನೆ. ಅದು ಅವ್ರ ಮನೆಯವ್ರಿಗೂ ಗೊತ್ತಿರೋದಿಲ್ಲ, ಯಾರಿಗೂ ಗೊತ್ತಿರೋದಿಲ್ಲ. ದುಡ್ಡು ಕೊಟ್ಟವನಿಗೂ ಮತ್ತು ದುಡ್ಡು ಇಸ್ಕೊಂಡವನಿಗೂ ಇಬ್ಬರಿಗೆ ಗೊತ್ತಿರ್ತದೆ. ಆತನಿಗೆ ಆ ವಿಷಯ ಕಾಡ್ಲಿಕ್ಕೆ ಶುರುವಾಯಿತು. ನಿನ್ನೆ ಅವ 300 ರೂಪಾಯಿ ತಂದು ಕೊಟ್ಟ, ಅವನಿಗೆ ಮನಸ್ಸಾಕ್ಷಿ ಕಾಡಿಸ್ತು ಅಂಥೇಳಿ ನಾನು ಒಬ್ಬ ವ್ಯಕ್ತಿ 3 ಲಕ್ಷ ಇಟ್ಕೊಂಡ್ಬಿಟ್ಟೆನಲ್ಲ, ಅವನ ಕುಟುಂಬದ ಪರಿಸ್ಥಿತಿ ಏನು? ಆತ ಬ್ಯಾಂಕಿಗೆ ಹೋಗ್ತಾನೆ, 3 ಲಕ್ಷ ರೂಪಾಯಿ ದುಡ್ಡು ಡ್ರಾ ಮಾಡ್ತಾನೆ, ತೊಗೊಂಡು ಸೀದಾ ಅವರ ಕುಟುಂಬದ ಮನೆ ಹತ್ರ ಹೋಗ್ತಾನೆ. ಹೋಗಿ, ತಗೊಳ್ರಿ ಇದು 3 ಲಕ್ಷ ರೂಪಾಯಿ. ಏನು ರೀ ಸಾವ್ಕಾರ, ಏನಿದು? ಇಲ್ಲ, ನಿಮ್ಮ ಮನೆಯವರು ಹೋಗೋಕ್ಕಿಂತ ಮುಂಚೆ ಅವತ್ತ ನನಗೆ 3 ಲಕ್ಷ ರೂಪಾಯಿ ಡ್ರಾ ಮಾಡಿ ನನಗೆ ಕೊಟ್ಟಿದ್ದರು, ನಾನು ಕಷ್ಟದಂತ ಹೇಳಿದ್ದೆ, ನಂಗೆ ಕೊಡಲಿಕ್ಕಾಗಿದ್ದೇ ಇಲ್ಲ, ಅದಕ್ಕೆ ಕೊಡ್ಲಿಕ್ಕೆ ಬಂದೇನೆ. ಆಕೆ ಕಣ್ಣಾಗ ದಳ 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 ನೀರು ಇಳಿಯುತ್ತೆ. ಆ 3 ಲಕ್ಷ ರೂಪಾಯಿ ದುಡ್ಡನ್ನು ಇಸ್ಕೊಂಡಂಥ ವ್ಯಕ್ತಿ ಯಾರು ಅಂದರೆ, ಯಾರು 10 ರೂಪಾಯಿ ವಾಪಸ್ ಕೊಟ್ಟಿದ್ರಲ್ಲ, ಆಕೆಗೆ ಈತ 3 ಲಕ್ಷ ರೂಪಾಯಿ ತಂದು ಕೊಟ್ಟಿರ್ತಾನೆ. ಇದು ಯಾಕೆ ಕತೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿ ದುಡ್ಡು ಮುಖ್ಯ ಅಲ್ಲ ಇಲ್ಲಿ, ಒಬ್ಬ ವ್ಯಕ್ತಿಯ ಮನಸ್ಸಾಕ್ಷಿ ಮತ್ತು ಆ ವ್ಯಕ್ತಿ ಧರ್ಮದಿಂದ ನಡ್ಕೋತಾ ಇದ್ದಾನೆ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಕಳ್ಕೊತಾ ಇರೋದೇನು ಅಂತಂದರೆ, ಧರ್ಮದಿಂದ ಬದುಕಬೇಕು ಎನ್ನುವಂಥ ಮನಸ್ಥಿತಿಯಿಂದ ನಾವು ವಿಚಲಿತರಾಗಿ ತಕ್ಷಣದ ಲಾಭಕ್ಕಾಗಿ ಏನು ಬೇಕಾದರೂ ಮಾಡುವಂಥ ಮನಸ್ಥಿತಿಗೆ ಹೋಗ್ಬಿಡ್ತೀವಿ. ನನಗಿದೆಲ್ಲ ಯಾಕೆ ನೆನಪಾಯಿತು ಅಂತಂದರೆ, ನಿನ್ನೆ ವರದಿಗಾರರು ಸಿದ್ದರಾಮಯ್ಯಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಏನಂತಂದರೆ, ನವೆಂಬರ್ 21ನೇ ತಾರೀಕಿಗೆ DK Shivakumar ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರಂತಲ್ಲ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಸಿದ್ದರಾಮಯ್ಯ ಅವರು ಬಂದ ದಿವಸದಿಂದ ಅವರನ್ನು ಕಾಡ್ತಾ ಇರುವ ಏಕಮೇವ ಪ್ರಶ್ನೆ ಏನಪ್ಪ ಅಂತಂದರೆ, ನೀವು ಮುಖ್ಯಮಂತ್ರಿಯಾಗಿ ಎಷ್ಟು ದಿವಸ ಅಧಿಕಾರದಲ್ಲಿ ಇರ್ತೀರಿ ಅಂತೇಳಿ. ಮನುಷ್ಯನಿಗೆ ಅಲೌಕಿಕವಾದಂಥ ಆಲೋಚನೆ ಇದ್ದರೆ, ಅಥವಾ ಈ ನಮ್ಮ ಐಹಿಕ ಬದುಕೇನಿದೆಯಲ್ಲ ಇದು ಕೇವಲ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಮಾತ್ರ ಇರೋದು, ಆದ್ದರಿಂದ ನಾವಿದ್ದೀವಿ ಅಂತ ಅಂದ್ಕೊಂಡಾಗ ಮುಖ್ಯಮಂತ್ರಿ ಕುರ್ಚಿ ಭಾಳ ದೊಡ್ಡ ವಿಷಯ ಅನಿಸೋದೇ ಅಲ್ಲ. ದೇವರು ಎಷ್ಟು ದಿವಸ ಇರು ಅಂತ ಹೇಳ್ತಾನೆ, ಅಷ್ಟು ದಿವಸ ಇರ್ತೀನಿ ಅಂತ ಅಲೌಕಿಕವಾಗಿ ಹೇಳಿಬಿಡಬಹುದು. ಆದರೆ ನಮ್ಮ ರಾಜಕಾರಣಿಗಳಿಗೆ ತಮ್ಮ ಮಕ್ಕಳನ್ನು ಬೆಳೆಸುವ, ಮೊಮ್ಮಕ್ಕಳಿಗೆ ಅಧಿಕಾರ ಕೊಡಿಸುವ, ತಾವು ಇನ್ನೊಂದಿಷ್ಟು ದುಂಡಾಗಿ ದೋಚಿಕೊಳ್ಳುವ ಮತ್ತು ಅಧಿಕಾರವನ್ನು ಅನುಭವಿಸುವ, ಉಡಾಫೆ ಮಾತನಾಡುವ ಮನಸ್ಥಿತಿ ಇಟ್ಕೊಂಡಿರೋದ್ರಿಂದ ಅವರು ಅಧಿಕಾರದಿಂದ ವಂಚಿತರಾಗ್ತೀವಿ ಅಂತ ಹೇಳುವುದನ್ನು ಕೇಳಲಿಕ್ಕೆ ಸಿದ್ಧರಿರೋದಿಲ್ಲ. ಬಂದ ದಿವಸದಿಂದ ನೀನು ಮುಖ್ಯಮಂತ್ರಿಯ ಕುರ್ಚಿಯಲ್ಲಿ ಎಷ್ಟು ದಿವಸ ಇರ್ತೀಯ ಅಂತ ಪ್ರತಿ ಬಾರಿ, ಪ್ರತಿ ಕ್ಷಣ, ಪ್ರತಿ ದಿವಸ ಎಲ್ಲರೂ ಸಿದ್ದರಾಮಯ್ಯನವ್ರನ್ನ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕಾಗ್ತಾ ಇಲ್ಲ.
ಮನಸ್ಸಾಕ್ಷಿ. ಅವ್ರು ಹೇಳ್ಬೋದಿತ್ತು, ಅಧಿಕಾರ ಹಿಡಿದ ದಿವಸ ನಾನು 2.5 ವರ್ಷ, ನಾನು 2.5 ವರ್ಷ DK Shivakumar ಅಂತ ಹೇಳ್ಬೋದಿತ್ತು. ಒಂದು ವೇಳೆ 2.5 ವರ್ಷ ನಾನು ಅಷ್ಟೇ ಕಾಲಕ್ಕೆ ನಾನು ಇರ್ತೀನಿ ಅಂತ ಹೇಳಿದರೆ ನನ್ನ ನಿಯಂತ್ರಣದಲ್ಲಿ ಯಾರೂ ಸಿಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ರಹಸ್ಯವಾಗಿಟ್ಟು 2.5 ವರ್ಷ ಕಳೆದ ತಕ್ಷಣ ಈಗ ಇನ್ನೊಂದು ತಿಂಗಳಲ್ಲಿ DK Shivakumar ಅವರು ಬರ್ತಾರೆ, ನನಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಇನ್ನು 3 ತಿಂಗಳು ಇರ್ತೀನಿ, 6 ತಿಂಗಳು ಇರ್ತೀನಿ, ಇದು ಯಾವುದು ಶಾಶ್ವತ ಅಲ್ಲ, ಬಿಟ್ಟು ಕೊಡ್ತಾ ಇದ್ದೀನಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ತಮ್ಮ ಸಹೋದ್ಯೋಗಿಗಳಿಗೆ ಹೇಳಬಹುದಿತ್ತು. ಆದರೆ ಸಿದ್ದರಾಮಯ್ಯನವರು ವಿಚಲಿತರಾಗ್ತಾರೆ, ಸಿದ್ದರಾಮಯ್ಯನವರು ಗಾಬರಿ ಆಗ್ತಾರೆ, ಸಿದ್ದರಾಮಯ್ಯನವರು ಎಲ್ಲಿ ಅಧಿಕಾರ ಕಳ್ಕೊಂಡ್ಬಿಟ್ಟನೋ ಅಂಥೇಳಿ ಇದ್ದಕ್ಕಿದ್ದಾಗೆ ಆತಂಕವನ್ನು ವ್ಯಕ್ತಪಡಿಸ್ತಾರೆ, ಸಿದ್ದರಾಮಯ್ಯನವರು ಕೋಪಾವಿಷ್ಟರಾಗ್ತಾರೆ, ಸಿದ್ದರಾಮಯ್ಯನವರು ಕಿರುಚಾಡಲಿಕ್ಕೆ ಶುರು ಮಾಡ್ತಾರೆ. ಜೀವನದಲ್ಲಿ ನಾವು ಏನು ಕರ್ಮ ಮತ್ತು ಧರ್ಮ ಎರಡೇ ಉಳಿಯೋದು. ಕರ್ಮದಲ್ಲಿ ನಾವು ಸರಿಯಾಗಿ ಮಾಡಲಿಲ್ಲ ಅಂದರೆ ಧರ್ಮ ನಮ್ಮ ಜೊತೆ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ ಆಗಿರೋದೇನು ಅಂತಂದರೆ ಕರ್ಮ ಧರ್ಮ ಎರಡನ್ನೂ ಬಿಟ್ಟು ರಾಜಕಾರಣಕ್ಕಾಗಿ ರಾಜಕಾರಣವನ್ನು ಮಾಡ್ತಾ ಇರೋದು, ತಮ್ಮ ಅಧಿಕಾರ ಲಾಲಸೆಗಾಗಿ ರಾಜಕಾರಣವನ್ನು ಮಾಡ್ತಾ ಇರೋದು ಮತ್ತು ತಮ್ಮ ಒಳಗಿನ ಅಹಂಕಾರವನ್ನು ತಣಿಸಲಿಕ್ಕಾಗಿ ಅಧಿಕಾರದಲ್ಲಿ ಈ ರೀತಿ ಶಾಶ್ವತವಾಗಿರ್ತೀವಿ ಅಂತ ತಮಗೆ ತಾವೇ ಭ್ರಮಿಸಿಕೊಳ್ಳುವಂಥ ಮನಸ್ಥಿತಿಯಲ್ಲಿರುವುದರಿಂದ ಪ್ರತಿ ದಿವಸ ಇವರು ಸಮಸ್ಯೆಗಳನ್ನು ಎದುರಿಸ್ತಾ ಬಂದಿದ್ದಾರೆ. ನೋಡಿ, 40% ಕಮಿಷನ್ ಅನ್ನುವಂಥ ಮಾತನ್ನು ಹೇಳ್ತಾ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದರು. ಬಸವರಾಜ ಬೊಮ್ಮಾಯಿ ಮೇಲೆ ಹಾಕಿದಂಥ ಅತಿ ದೊಡ್ಡದಾದಂಥ ಆರೋಪ, ತುಂಬ ಚೆನ್ನಾಗಿ ಅದನ್ನು ಮ್ಯಾನಿಪುಲೇಟ್ ಮಾಡಲಾಯಿತು. ತುಂಬ ಚೆನ್ನಾಗಿ 40% ಕಮಿಷನ್ ಅಂತ ಸ್ಕ್ಯಾನರ್ನ ಫೋಟೋ ಹಾಕ್ಕೊಂಡು ಎಲ್ಲ ಕಡೆ ಚುನಾವಣೆಯಲ್ಲಿ ಓಡಾಡಿ ಆಯಿತು. ಬಂದ ಮಾರನೇ ದಿವಸ ವಾಲ್ಮೀಕಿ ನಿಗಮದ ದುಡ್ಡಿನ ದೊಡ್ಡ ಭ್ರಷ್ಟಾಚಾರ ಹಗರಣ ಇವ್ರ ತಲೆ ಮೇಲೆ ಬಂತು. ಹೋಗಲಿ, ದುರಾಡಳಿತ ಆಗಿದೆ ಅಂತಂದರೆ ಇವರೇ ಮೂಡಾದ 8 ಸೈಟುಗಳನ್ನು ಹೊಡ್ಕೊಂಡಿದ್ದಾರೆ ಅಂತ ಇವ್ರ ತಲೆಗೆ ಕಟ್ಟಲಾಯಿತು. ಸೈಟುಗಳನ್ನು ಇವರು ವಾಪಸ್ ಕೊಡಬೇಕಾದ ಪರಿಸ್ಥಿತಿ ಬಂತು. ಅಲ್ಲಿಂದ ಇಲ್ಲಿಯವರೆಗೂ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನುಡಿದಂತೆ ನಡೆದದ್ದು ಯಾವುದು ಅಂದರೆ ಭ್ರಷ್ಟಾಚಾರವನ್ನು ಮುಂದುವರಿಸಿಕೊಂಡು ಹೋಗಿರುವುದು ನುಡಿದಂತೆ ನಡೆದದ್ದು. ಇದರ ಮಧ್ಯೆ ನನಗೆ ಮಲ್ಲಿಕಾರ್ಜುನ ಮುತ್ಯ ಇವತ್ತು ಕೊಟ್ಟಿರುವಂಥ ಹೇಳಿಕೆ ತುಂಬ ತಮಾಷೆ ಅನಿಸಿತು. ಆತನಿಗೆ 85 ವರ್ಷದ ಪ್ರಾಯದಲ್ಲಿ ಮುತ್ಯಾನಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾಳ ದೊಡ್ಡದಾದಂಥ ಸಮಸ್ಯೆಯನ್ನು ಈ ದೇಶದ ಕಾನೂನು ವ್ಯವಸ್ಥೆಗೆ ಭಾಳ ದೊಡ್ಡದಾದಂಥ ಆತಂಕವನ್ನು ಉಂಟು ಮಾಡ್ತಾ ಇದೆ ಅಂತ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯ ಆಗಿಬಿಟ್ಟಿದೆ. ಅಗೇನಿದು ಮಗನ ಮಾತಿಗೆ ಅನುಮೋದನೆ ಸಮರ್ಥನೆಯನ್ನು ಕೊಡಲಿಕ್ಕೆ ಆತ ಮಾಡ್ತಾ ಇರುವಂಥ ಒಂದು ವ್ಯರ್ಥ ಲಾಪ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧಿಸಬೇಕು ಅಂತ ಮಲ್ಲಿಕಾರ್ಜುನ ಮುತ್ಯ ಅವರು ಫರ್ಮಾನು ಹೊರಡಿಸಿದ್ದಾರೆ. ಫರ್ಮಾನು ಹೊರಡಿಸಲಿಕ್ಕೆ ಇವ್ರಿಗೆ ಯಾವ ಹಕ್ಕು ಇಲ್ಲ, ಯಾವ ಅಧಿಕಾರನೂ ಇಲ್ಲ. ಇವರು ವಿಪಕ್ಷದಲ್ಲಿ ಬೆಕ್ಕಿನ ರೀತಿ ಕೂತ್ಕೋಬೇಕಾದಂಥ ಸಂಖ್ಯೆಯನ್ನು ಇಟ್ಕೊಂಡಿರುವಂಥ ಒಂದು ಪಕ್ಷದಲ್ಲಿರುವಂಥ ಜನ.
100 ವರ್ಷಗಳ ಇತಿಹಾಸ ಇರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಹತ್ತಾರು ಸಾಮಾಜಿಕ ಚಟುವಟಿಕೆಯಲ್ಲಿ ತನ್ನ ತಾನು ತೊಡಗಿಸಿಕೊಂಡಿರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ರಾಷ್ಟ್ರಪ್ರಜ್ಞೆಯೇ ನಮ್ಮ ಉಸಿರು ಅಂತ ಹೇಳಿದಂಥ ಸ್ವಯಂ ಸೇವಕ ಸಂಘ ಈ ದೇಶದ ಕಾನೂನು ವ್ಯವಸ್ಥೆಗೆ ತೊಡಕಾಗ್ತಾ ಇದೆ ಅಂತ ಅವ್ರಿಗೆ ಯಾಕೆ ಅನಿಸ್ತಾ ಇದೆ ಅಂದರೆ, ಅವ್ರ ಮಗ ಇಂಥದ್ದೊಂದು ಫರ್ಮಾನನ್ನು ಕರ್ನಾಟಕದಲ್ಲಿ ಹೊರಡಿಸಿ ನಿಷೇಧ ಮಾಡಬೇಕು ಅಂತ ಹೇಳಿಬಿಟ್ಟಿದ್ದಾನೆ. ಆದ್ದರಿಂದ ಪತ್ರಿಕಾಗೋಷ್ಠಿ ಮಾಡಿ ಇವರು ಈ ಮಾತನ್ನು ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಇವರೆಲ್ಲರಿಗಿಂತ ಭಿನ್ನವಾಗಿ ದೊಡ್ಡದಾದಂಥ ಹೊಸ ರೀತಿಯ ರಾಜಕಾರಣವನ್ನು ಮಾಡಬೇಕು ಅಂತ ಬಂದವರು. ಅದನ್ನು ಮಾಡುವಲ್ಲಿ ಬಹಳಷ್ಟು ಗಾವುದ ದೂರ ಕ್ರಮಿಸಿದ್ದಾರೆ ಅಂತ ನನಗನ್ಸುತ್ತೆ. ನಮ್ಮ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಬಹಳಷ್ಟು ಪಾಲು ಯಶಸ್ವಿಯಾಗಿದ್ದಾರೆ ಅನಿಸುತ್ತೆ. ಆದರೆ ಮೊನ್ನೆ ಬಿಹಾರದಲ್ಲಿ ಪ್ರಣಾಳಿಕೆಯನ್ನು ಅನೌನ್ಸ್ ಮಾಡಿದ್ದು ನೋಡಿದ ತಕ್ಷಣ ಪಾಪ ನರೇಂದ್ರ ಮೋದಿ ಕೂಡ ಇವರ ಹೊಡೆತಕ್ಕೆ ಸಿಲುಕಿ ನುಜ್ಜು ನುಜ್ಜಾಗಿ ಅದಕ್ಕೆ ತಕ್ಕ ಹಾಗೆ ಪ್ರಣಾಳಿಕೆ ಮಾಡಬೇಕಾದಂಥ ಅನಿವಾರ್ಯತೆ ಬಂದು ಹೋಯ್ತಲ್ಲ ಅಂತ ಅನ್ನಿಸ್ತು. 1 ಕೋಟಿ ಉದ್ಯೋಗಗಳನ್ನು ಬಿಹಾರದಲ್ಲಿ ಸೃಷ್ಟಿ ಮಾಡ್ತೀವಿ ಅಂತ ಈ ಸರ್ಕಾರ ಈಗ ಹೇಳಿದೆ. 1 ಕೋಟಿ ಜನರಿಗೆ ಲಕ್ಷ ರೂಪಾಯಿಗಳನ್ನು ಲಖಪತಿ ಬೆಹನಾ ಮಾಡ್ತೀವಿ ಅಂತ ಈ ಸರ್ಕಾರ ಹೇಳಿದೆ. 125 ಯೂನಿಟ್ ಕರೆಂಟನ್ನು ಉಚಿತವಾಗಿ ಕೊಡ್ತೀವಿ ಅಂತ ಭಾರತೀಯ ಜನತಾ ಪಾರ್ಟಿಯ NDA ಕೂಟ ಹೇಳ್ತಾ ಇದೆ. ಈ ರೀತಿಯಾದಂಥ ಹತ್ತು ಹಲವು ಆಮಿಷಗಳನ್ನು, ಬಿಟ್ಟಿ ಭಾಗ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ ಕೂಡ ಯಾಕೆ ಘೋಷಿಸಬೇಕಾದ ಅನಿವಾರ್ಯತೆ ಬಂತು ಅಂದರೆ, ಅದೇ ರೀತಿಯ ರಾಜಕಾರಣವನ್ನು ಮಾಡಿಕೊಂಡು ಅರವಿಂದ್ ಕೇಜ್ರಿವಾಲಿಂದ ಹಿಡಿದು, ರಾಹುಲ್ ಗಾಂಧಿಯಿಂದ ಹಿಡಿದು, ಅಖಿಲೇಶ್ ಯಾದವಿಂದ ಹಿಡಿದು, ತೇಜಸ್ವಿ ಯಾದವಿಂದ ಹಿಡಿದು ಎಲ್ಲರೂ ಅದೇ ದಾರಿಯಲ್ಲಿ ಹೋಗುವಾಗ ನನ್ನದೇ ಬೇರೆ ರಸ್ತೆ ಅಂದರೆ ಮೂಲೆ ಗುಂಪಾಗಿಬಿಡ್ತೀವಿ ಅನ್ನುವಂಥ ಆತಂಕದಲ್ಲಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅಂತ ಬಿಹಾರದ ಚುನಾವಣೆಯಲ್ಲಿ NDA ಅಂಥದ್ದೊಂದು ಚುನಾವಣಾ ಪ್ರಣಾಳಿಕೆಯನ್ನು ಘೋಷಿಸಿದೆ. ಮೊದಲ ದಿನದಿಂದ ಇದರ ತದ್ವಿರುದ್ಧವಾದಂಥ ಆಲೋಚನೆಯನ್ನು ಉಳ್ಳವರು ನರೇಂದ್ರ ಮೋದಿಯವರು. ಎಂದೂ ಕೂಡ ಬಿಟ್ಟಿ ಭಾಗ್ಯಗಳನ್ನು ಘೋಷಿಸಬಾರದು, ಎಂದೂ ಕೂಡ ಜನರನ್ನು ಈ ರೀತಿಯದಾದಂಥ ಪ್ರಲೋಭನೆಯ ಮೂಲಕ ಗೆಲ್ಲುವ ಪ್ರಯತ್ನ ಮಾಡಬಾರದು. ಜನರ ವಿಶ್ವಾಸವನ್ನು ಗಳಿಸಲಿಕ್ಕೆ ಅವ್ರನ್ನ ಆತ್ಮನಿರ್ಭರಗೊಳಿಸಬೇಕು ಅಂತ ಹಠ ತೊಟ್ಟು ನಿಂತವರು ನರೇಂದ್ರ ಮೋದಿ. ಆದರೆ ಸ್ಥಿತಿ ಬಂದು ಹೇಗೆ ಒದಗ್ತು ಅಂದರೆ, ಉಳಿದವರ ಜೊತೆ ನಾನೂ ಸೇರ್ಕೋಬೇಕಾದಂಥ ಅನಿವಾರ್ಯತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.